ನಮಸ್ಕಾರ ವೀಕ್ಷಕರೇ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತಾಂಡವ್ಗೆ ತನ್ವಿ ಹೇಳ್ತಾಳೆ, ನೀವು ಕಂಬಳಿ ಹುಳದ ಥರ ಟ್ರೈ ಮಾಡ್ತಾನೆ ಇರಬೇಕು, ಯಾಕಂದರೆ ಕಂಬಳಿ ಹುಳ ಗೋಡೆ ಹತ್ತುವಾಗ ಬೀಳ್ತಾನೆ ಇರುತ್ತೆ. ಅದೇ ರೀತಿ ನೀವು ಅಮ್ಮನನ್ನು ಹೊಲ್ಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ ಇರಬೇಕು ಅಂತ ತನ್ವಿ ತಾಂಡವ್ಗೆ ಹೇಳಿಕೊಡ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ನಾನು ಅವಳಿಗೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು, ಅವಳನ್ನ ಅವಳ ಪಾಡಿಗೆ ಬಿಟ್ಬಿಡಬೇಕು ಅಂತ ಅನಿಸ್ತಿದೆ ಅಂತ ನನಗನ್ನಿಸ್ತಿದೆ ಅಂತ ತಾಂಡವ್ ಹೇಳ್ತಾನೆ. ಪಾಪ, ನಿಮಗೆ ನಾವೆಲ್ಲ ಒಂದಾಗೋದು ನಿಮಗೆ ಇಷ್ಟ ಇಲ್ವಾ? ನಾವು ಸಂಡೇ ಆದರೆ ಸಾಕು ಎಲ್ಲ ಮೂವಿಗೆ ಹೋಗ್ತಾ ಇದ್ವಿ, ಔಟಿಂಗ್ ಹೋಗ್ತಾ ಇದ್ವಿ, ಏನೇನೋ ಎಂಜಾಯ್ ಮಾಡ್ತಾ ಇದ್ವಿ. ಅದೇ ರೀತಿ ನಾವು ಒಂದಾದರೆ ಎಲ್ಲರೂ ಕೂಡ ಒಂದಾಗ್ತೀವಿ, ಫ್ಯಾಮಿಲಿ ಮೊದಲಿನ ಥರನೇ ಇರುತ್ತೆ ಅಂತ ತನ್ವಿ ತನ್ನ ಪಪ್ಪನಿಗೆ ಹೇಳ್ತಾಳೆ. ಆಗ ತಾಂಡವ್ ಬೇಜಾರು ಮಾಡ್ಕೊಂಡು ಹೇಳ್ತಾನೆ, ಇದೆಲ್ಲ ನನ್ನ ಹಣೆ ಬರದಲ್ಲಿದೆಯಾ, ಇದೆಲ್ಲ ನನಗೆ ಮತ್ತೆ ಸಿಗುತ್ತಾ ಅಂತ ಅಳ್ತಾನೆ. ಪಾಪ, ನೀವು ಛಲ ಬಿಡಬೇಡಿ, ಟ್ರೈ ಮಾಡ್ತಾನೆ ಇರಿ, ಅಂದಾಗೆ ನಿಮಗೆ ಅಮ್ಮ ಬೇಡವಾ ಅಂತ ತನ್ವಿ ಕೇಳ್ತಾಳೆ. ಯಾವ ಬಾಯಲ್ಲಿ ಬೇಡ ಅಂತ ಹೇಳಿ, ಅವಳು ನನಗೆ ಬೇಕು ಅಂತ ತಾಂಡವ್ ಹೇಳ್ತಾನೆ. ಪಾಪ, ನಿಮ್ಮ ಮತ್ತೆ ಅಮ್ಮನ್ನ ಹೇಗಾದರೂ ಮಾಡಿ ನಾನು ಒಂದು ಮಾಡ್ತೀನಿ ಅಂತ ತನ್ವಿ ಹೇಳ್ತಾಳೆ. ಲೈಫಲ್ಲಿ ಹೋಪ್ಸನ್ನು ಕಳ್ಕೊಂಡಿರೋ ನನಗೆ ನಿನ್ನ ಮಾತುಗಳಿಂದ ನನಗೆ ಲೈಫಲ್ಲಿ ಹೋಪ್ಸ್ ಬಂದಿದೆ ಅಂತ ತಾಂಡವ್ ಹೇಳ್ತಾನೆ. ಪಾಪ, ನಾ ಹೇಳ್ದಂಗೆ ನೀವು ಕೇಳಿ, ನೀವು ಇಲ್ಲೇ ಇರಿ, ಯಾರು ಅವಮಾನ ಮಾಡಿದ್ರು, ಅಜ್ಜಿ ಅವಮಾನ ಮಾಡಿದ್ರು ನೀವು ಇಲ್ಲಿಂದ ಹೋಗಬೇಡಿ. ಯಾಕಂದರೆ ಅಮ್ಮನ ಮನಸ್ಸು ಆವಾಗ ಕರಗುತ್ತೆ, ಅಮ್ಮ ತುಂಬ ಮೃದು ಸ್ವಭಾವದವಳು ಅಂತ ತನ್ವಿ ಹೇಳಿಕೊಡ್ತಾಳೆ. ಇದರಿಂದ ನಿಮ್ಮ ಅಮ್ಮನಿಗೆ ನೋವಾಗಲ್ವಾ ಅಂತ ತಾಂಡವ್ ಕೇಳ್ತಾನೆ. ಇದರಿಂದ ನನಗೂ ನೋವಾಗ್ತಿದೆ ಪಪ್ಪ ಅಂತ ತನ್ವಿ ಅಳ್ತಾಳೆ. ಪಪ್ಪ, ನನಗೋಸ್ಕರ ಎಷ್ಟೇ ಕಷ್ಟ ಆದರೂ ನೋವಾದರೂ ತಡ್ಕೊಳ್ಳಿ ಪಪ್ಪ, ನನಗೆ ನೀವು ಬೇಕು ಅಂತ ತಾಂಡವನ ಹೋಗಿ ತನ್ವಿ ತಪ್ಕೋತಾಳೆ. ನೀನು ನನಗೆ ಬೇಕು ಬಂಗಾರ ಅಂತ ಹೇಳಿ ತಾಂಡವ್ ಕೂಡ ತನ್ವಿನ ಸಮಾಧಾನ ಮಾಡ್ತಾನೆ. ತನ್ವಿ ತಾಂಡವನ ಕರ್ಕೊಂಡು ವಾಪಸ್ ಮನೆಗೆ ಬರ್ತಾಳೆ. ಅದೇ ಸಮಯಕ್ಕೆ ಕಾಮತ್ ಅವರು ಎದುರಾಗ್ತಾರೆ. ರಾಸ್ಕಲ್, ಮತ್ತೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಾರೆ. ಬ್ರೋತತ್ತ, ನೀವು ಆ ರೀತಿ ಎಲ್ಲ ಕರಿಬೇಡಿ ಅಂತ ತನ್ವಿ ಹೇಳ್ತಾಳೆ. ನೀನು ಅವನು ಮಾಡಿರೋದು ನಿನಗೇನೂ ಅರ್ಥ ಆಗೋದಿಲ್ಲ, ಸರಿ ಅವನನ್ನು ಕಳಿಸ್ತೀನಿ ಅಂತ ಕಾಮತ್ ಅವರು ಕಳಿಸೋದಕ್ಕೆ ರೆಡಿ ಆಗ್ತಾರೆ. ಆಗ ತನ್ವಿ ತಡೆದು ಜೋರಾಗೆ ಕೂಗ್ತಾಳೆ, ಸುಮ್ಮನಿಡ್ರಿ, ನನ್ನ ಪಪ್ಪನ ಸುದ್ದಿ ಯಾರು ಬರಬೇಡಿ ಅಂತ ಕೂಗ್ತಾಳೆ. ಅಷ್ಟಕ್ಕೂ ಇದು ನಮ್ಮನೆ ವಿಷಯ, ನೀವ್ಯಾಕೆ ತಲೆ ಹಾಕ್ತಾ ಇದ್ದೀರಾ ಅಂತ ತನ್ವಿ ಕೇಳ್ತಾಳೆ. ಅದೇ ಸಮಯಕ್ಕೆ ಭಾಗ್ಯ ಬಂದು ತನ್ವಿ ಕೆನ್ನೆಗೆರಡು ಬಾರಿಸ್ತಾಳೆ. ತನ್ವಿ ತನ್ನ ಅಮ್ಮನ್ನ ಕೇಳ್ಕೊತಾಳೆ, ತಪ್ಪೆಲ್ಲರೂ ಕೂಡ ಮಾಡ್ತಾರೆ, ಆದರೆ ಪಪ್ಪನೂ ಕೂಡ ಎಲ್ಲರೂ ಕೂಡ ತಪ್ಪು ಮಾಡ್ತಾರೆ. ಆದಿ ಅಂಕಲ್ ಕೂಡ ತಪ್ಪು ಮಾಡಿಲ್ವಾ, ಅವ್ರು ಸರಿ ಮಾಡ್ಕೊಂಡಿದ್ದಾರೆ. ಹಾಗೆ ಪಪ್ಪಂಗೂ ಕೂಡ ಒಂದು ಅವಕಾಶ ಕೊಡಿ, ಅವರು ಸರಿ ಮಾಡ್ಕೋತಾರೆ ಅಂತ ತನ್ವಿ ಎಲ್ಲರನ್ನ ಕೇಳ್ಕೊತಾಳೆ. ಭಾಗ್ಯ ಆದಿ ಮತ್ತು ಕಾಮತ್ ಅಂಕಲ್ಗೆ ಹೇಳ್ತಾರೆ, ತಡ ಆಗಿದೆ, ನೀವಿನ್ನು ಹೊರಡಿ, ನಾ ಇದನ್ನೆಲ್ಲ ಸರಿ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ತಾಂಡವ್ ಭಾಗ್ಯನಿಗೆ ಹೇಳ್ತಾನೆ, ನಾನು ಮಗಳಿಗೋಸ್ಕರ ನಿಮ್ಮೆಲ್ಲರ ನಂಬಿಕೆಯನ್ನ ಗಳಿಸ್ಕೋತೀನಿ ಅಂತ ಹೇಳ್ತಾನೆ. ಅದು ಸಾಧ್ಯವಾಗೋ ತನಕ ನಾನು ನಿಮ್ಮ ಜೊತೆ ಇಲ್ಲೇ ಇದ್ಬಿಡ್ತೀನಿ ಅಂತ ತಾಂಡವ್ ಹೇಳ್ತಾನೆ. ಆಗ ಕುಸುಮ ಅವರು ಗಟ್ಟಿಯಾಗಿ ಕೂಗ್ ಹೇಳ್ತಾರೆ, ಓ ಇದು ಹೊಸ ನಾಟಕ ಅಂತ ಹೇಳ್ತಾರೆ. ಕುಸುಮ ಅವರು ಹಾಗೆ ಎಲ್ಲರನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ತನ್ವಿ ಹೇಳ್ತಾರೆ, ಪಪ್ಪ ಬನ್ನಿ ಅಂತ ಕರೀತಾಳೆ. ಇಲ್ಲ, ನಾನು ಎಲ್ಲೂ ಹೋಗೋದಿಲ್ಲ, ನಾ ಇಲ್ಲೇ ನಿಂತ್ಕೊಂಡು ಇರ್ತೀನಿ ಅಂತ ತಾಂಡವ್ ಹೇಳ್ತಾನೆ.